ದಾಂಡೇಲಿಯ ವನಶ್ರೀ ನಗರದಲ್ಲಿ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ವಿತರಣೆ. ದಾಂಡೇಲಿ ನಗರದ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದ ರೀತಿಯ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ದಾಂಡೇಲಿ ನಗರದ ಆಯ್ದ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನದೊಂದಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಕಾರ್ಯಕ್ರಮವು ನಗರದ ವನಶ್ರೀ ನಗರದಲ್ಲಿರುವ ಸುಶೀಲಮ್ಮ ಸೌಂಡ್ಸ್ ಮತ್ತು ಸಿಸ್ಟಮ್ ಇದರ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸಿ ಚಾಲನೆಯನ್ನು ನೀಡಿ ಮಾತನಾಡಿದ ಧರ್ಮಗುರುಗಳಾದ ಪಾಸ್ಟರ್ ಸುಭಾಷ್ಕರ್ ಅವರು, ಶಿಕ್ಷಣಕ್ಕೆ ನೀಡುವ ನೆರವು ಸುಭದ್ರ ರಾಷ್ಟ್ರ ಕಟ್ಟಲು ಸಹಕಾರಿ. ಇಂದು ಶಿಕ್ಷಣ ಕ್ಷೇತ್ರ ಬಲವರ್ಧನೆಗೊಳ್ಳುತ್ತಿದೆ. ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಶೈಕ್ಷಣಿಕ ನೆರವನ್ನು ನೀಡುವ ನಿಟ್ಟಿನಲ್ಲಿ ಮುಂದಾಗಿರುವುದು ಉತ್ತಮವಾದ ಬೆಳವಣಿಗೆ. ತಾನು ಬದುಕುವುದು ಸಾಧನೆಯಲ್ಲ, ಸಮಾಜದಲ್ಲಿ ಸಂಕಷ್ಟದಲ್ಲಿರುವವರ ಕಣ್ಣೀರನ್ನು ಒರೆಸಿ ಅವರ ಸಂಕಷ್ಟಕ್ಕೆ ಸ್ಪಂದಿಸುವುದೇ ನಿಜವಾದ ಜೀವನ. ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಂತಹ ಜನಪರ, ಜನಮುಖಿ ಕಾರ್ಯಕ್ರಮಗಳು ನಡೆಯುತ್ತಿರುವುದು ಶ್ಲಾಘನೀಯ. ಇದು ನಿರಂತರವಾಗಿ ಮುಂದುವರಿಯಲಿ ಎಂದರು. ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಸೆಲ್ವಿ ಅವರು ಮಾತನಾಡಿ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದಾಗ ಮತ್ತಷ್ಟು ಪ್ರತಿಭೆಗಳು ಈ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಹಕಾರಿಯಾಗಲಿದೆ. ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡುವಂತಹ ಕಾರ್ಯ ಒಂದು ಮಾನವೀಯ ಕಾರ್ಯವಾಗಿದ್ದು, ಈ ಕಾರ್ಯ ನಿರಂತರವಾಗಿ ನಡೆಯಲಿ ಎಂದರು. ದಾಂಡೇಲಿ ನಗರಸಭೆಯ ಸದಸ್ಯೆ ವೆಂಕಟರಮಣಮ್ಮ ಮೈತುಕುರಿ ಅವರು, ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಅತ್ಯಲ್ಪ ಅವಧಿಯಲ್ಲಿಯೇ ಸೇವೆಯ ಮೂಲಕ ಮನೆ ಮಾತಾಗಿದೆ ಎಂದರು. ಕ್ರಿಯಾಶೀಲ ಶಿಕ್ಷಕರಾದ ಡೇವಿಡ್ ದಾನಂ ಅವರು ಮಾತನಾಡಿ, ಸದೃಢ ಸಮಾಜ ನಿರ್ಮಾಣವಾಗುವಲ್ಲಿ ಇಂತಹ ಸಂಘ ಸಂಸ್ಥೆಗಳ ಕೊಡುಗೆ ಮಹತ್ವಪೂರ್ಣವಾಗಿದೆ. ಸೇವೆಯನ್ನೇ ಗುರಿಯಾಗಿಸಿಕೊಂಡು ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಮುನ್ನಡೆಯುತ್ತಿರುವುದು ನಿಜಕ್ಕೂ ಅಭಿಮಾನದ ಸಂಗತಿ. ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿನ ಸಾಮಾಜಿಕವಾದ ಕಾಳಜಿ ಮತ್ತು ಬದ್ಧತೆ ಅನುಕರಣೀಯ ಹಾಗೂ ಅಭಿನಂದನೀಯ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಸಿಆರ್ಪಿ ಶ್ರೀದೇವಿ, ಸಮಾಜ ಸೇವಕರಾದ ಪ್ರಭಾಕರ್ ಗೋನಾ, ಪ್ರದೀಪ್ ಸೈಮನ್ ಮೊದಲಾದವರು ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿನ ಸೇವಾ ಕೈಂಕರ್ಯಗಳನ್ನು ಶ್ಲಾಘಿಸಿದರಲ್ಲದೆ, ಈ ಸಂಸ್ಥೆಯ ಸೇವೆ ಸಮೃದ್ಧ ಹಾಗೂ ಸದೃಢ ನಾಡು ಕಟ್ಟುವಲ್ಲಿ ಪರಿಣಾಮಕಾರಿಯಾಗಿದೆ ಎಂದರು. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ ಅಭಿನಂದಿಸಿದೆ. ಇಂತಹ ಅಭಿನಂದನೀಯ ಕಾರ್ಯವನ್ನು ಮಾಡಿದ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿನ ಕಾರ್ಯಕ್ಕೆ ಸದಾ ಬೆಂಬಲವಾಗಿ ನಾವಿದ್ದೇವೆ ಎಂದರು.
ಸಂಸ್ಥೆಯ ಅಧ್ಯಕ್ಷರಾದ ವಿನ್ಸೆಂಟ್ ಮಾದರಿ ಅವರು ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಬೆಳೆದು ಬಂದ ಹಾದಿಯನ್ನು ವಿವರಿಸಿ, ಜನ್ಮ ಕೊಟ್ಟ ಈ ಭೂಮಿಯ ಋಣವನ್ನು ತೀರಿಸುವ ಮಹತ್ವದ ಆಶಯ ಹಾಗೂ ಸಂಕಷ್ಟದಲ್ಲಿರುವವರ ಸಮಸ್ಯೆಗೆ ಸ್ಪಂದಿಸುವ ಹಂಬಲದಿಂದಾಗಿ ಉದಯಿಸಿದ ಸಂಸ್ಥೆಯೇ ಈ ನಿಮ್ಮ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್. ನಮ್ಮ ಸಂಸ್ಥೆ ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಸರ್ವಧರ್ಮ ಸಮನ್ವಯತೆಯನ್ನು ಪ್ರತಿಪಾದಿಸುವ ನಿಟ್ಟಿನಲ್ಲಿ ಮತ್ತು ನಾವೆಲ್ಲರೂ ಒಂದೇ ಎನ್ನುವ ಭ್ರಾತೃತ್ವದ ಸಂದೇಶವನ್ನು ಪಸರಿಸುವ ನಿಟ್ಟಿನಲ್ಲಿ ಬದ್ಧತೆಯಿಂದ ಸೇವೆಯನ್ನು ಮಾಡುತ್ತಿದ್ದೇವೆ. ಅಪಘಾತಕ್ಕೊಳಪಟ್ಟು ಗಂಭೀರ ಗಾಯಗೊಂಡಿದ್ದವರ ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಧನ ಸಹಾಯ, ಅದೇ ರೀತಿ ಸಂಕಷ್ಟದಲ್ಲಿರುವವರಿಗೆ ಆರ್ಥಿಕ ನೆರವು, ಆರೋಗ್ಯ ನೆರವು, ಶೈಕ್ಷಣಿಕ ನೆರವನ್ನು ನೀಡುತ್ತಾ ಬಂದಿದ್ದೇವೆ. ಸಂಸ್ಥೆಯ ಈ ಸೇವೆಗೆ ದಾನಿಗಳು ವಿಶೇಷವಾಗಿ ಕೈಜೋಡಿಸಿದ್ದಾರೆ. ಸಂಸ್ಥೆಯ ಪದಾಧಿಕಾರಿಗಳ ಮತ್ತು ಸದಸ್ಯರ ವಿಶೇಷ ಮುತುವರ್ಜಿಯಿಂದ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟ್ ಮತ್ತಷ್ಟು ಜನಪರ ಹಾಗೂ ಸಮಾಜಮುಖಿಯಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಿದೆ ಎಂದರು. ವೇದಿಕೆಯಲ್ಲಿ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿನ ಪದಾಧಿಕಾರಿಗಳಾದ ಬರ್ನಾಡ್ ಬೈಲಾ, ನೆಲ್ಸನ್ ಬಾಬು, ಡಿಪಿ ಜೇಮ್ಸ್, ಶಾಂತಕುಮಾರ್ ಬಂಗಾರಿ, ಪ್ರಭಾಕರ್ ನಾಯ್ಡು, ಯೇಸು ಬಳ್ಳಿಯವರ್, ಜೀವನ್ ಜಂಟ್ಲಿ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಆಯ್ದ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ವಿತರಿಸಲಾಯಿತು. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆಗೈದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಗೌರವಿಸಿ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಅಪಘಾತಕ್ಕೀಡಾಗಿ ಸಂಕಷ್ಟದಲ್ಲಿರುವ ಪಟೇಲ್ ನಗರದ ಎಲಿಜಬೆತ್ ಅವರಿಗೆ ಆರ್ಥಿಕ ಧನಸಹಾಯವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿನ ಸದಸ್ಯರು, ನಾಗರಿಕರು ಮತ್ತು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪಾಲಕರು ಭಾಗವಹಿಸಿದ್ದರು.
ವತಿಯಿಂದ ನಮ್ಮ ಬಡವ ಮಕ್ಕಳಿಗೆ ಒಂದು ಕಿಟ್ಟನ್ನು, ಪಾಠೋಪಕರಣಗಳನ್ನು ವಿತರಣೆ ಮಾಡಬೇಕಂತ ಈಗ ಬಂದಿದ್ದೇವೆ.
Charitable trust gives charity to everyone. So today I witnessed that not only to the students but also to every needy persons. So as in the name of Christ, so we serve and we give our gentle service and loving service to the humanity, especially to the suffering humanity. So we find out who are the suffering, suffering in different and various levels.
ವಿದ್ಯಾರ್ಥಿಗೆ ಈಗ ಹಲವು ಕಾರ್ಯಕ್ರಮ, ಕೇವಲ ಮಕ್ಕಳಿಗೆ ಪಾಠೋಪಕರಣ ಅಲ್ಲ, ಎಲ್ಲ ಮಕ್ಕಳಿಗೂ, ಎಲ್ಲ ತರದ ಜ- ಸಮಾಜಕ್ಕೆ ಅವರು ಎಲ್ಲರಿಗೂ ಸಹಾಯ ಆಗುವಂತ ಒಂದು ಕಾರ್ಯವನ್ನ ಈ ಟ್ರಸ್ಟ್ ಮಾಡ್ತಾ ಇದೆ. ನಾನ್ ತಿಳಿದ ಮಟ್ಟಿಗೆ ಈ ಟ್ರಸ್ಟು ಪ್ರಾರಂಭ ಆಗಿ ಇನ್ನೂ ಒಂದು ವರ್ಷ ಆಗಲಿಲ್ಲ, ಆಗಲೇ ಬಹಳಷ್ಟು, I think ಒಂದು ನಾಲ್ಕೈದು ಕಾರ್ಯಕ್ರಮ ಅಂದ್ರೂ ಹಮ್ಮಿಕೊಂಡದೆ. ಅಂದ್ರೆ.
ಈ ಟ್ರಸ್ಟ್ ಎಷ್ಟು ಕಾರ್ಯ ಮಾಡ್ತಾ ಇದೆ ಅಂದ್ರೆ ಇದರಿಂದಾನೇ ಗೊತ್ತಾಗತ್ತೆ.
పొందుకునే తీసుకునే వ్యక్తిని దేవునితో చూస్తారు. ఎందుకంటే ఆ వ్యక్తికి అంత శక్తి సామర్థ్యం ఉండదు. తీసుకున్న వ్యక్తి ఆ, ఏం చేస్తాడంటే, దేవుడు నాకు ఈ రూపంలో సహాయం చేస్తున్నాడనే భావన కలుగుతూ ఉంది. కాబట్టి మరి దేవుని వాక్యం చెప్తుంది, బీదలను కటాక్షించేవాడు యెహోవాకు అప్పిచ్చేవాడు కదా, దీని వాక్యం చెప్తుంది. కాబట్టి ఈ యొక్క క్రిస్టియన్ హోప్ చారిటబుల్ ట్రస్ట్, నేను గట్టిగా చదవలేదు ఎక్కడ. కాబట్టి ఆ, ఇలాంటి విద్యార్థుల జీవితంలో ఒక నిరీక్షణ, ఒక వెలుగు, ఒక ఆశను మరి పెంపొందించడం అనేది ఈ యొక్క మరి చారిటబుల్ ట్రస్ట్ జరుగుతూ ఉంది. రెండో కార్యం ఏంటంటే, చారిటీ అనగానే మనం చూస్తున్నాం, మరి అది ఒకలాంటి సర్వీస్ అనమాట. చారిటీ అంటే ఇచ్చుటని అర్థం, లేక పంచుటని అర్థం. So without any expectation, without any vested interest, selfless service అంటారు దాన్ని. ఏమంటారు ఇంకా ఎలా అంటే, ఈ తీసుకునే వ్యక్తి దగ్గర ఇంకా ఏమి ఆశించకుండా ఇవ్వడమే చారిటీ అంటే. సో ఒక విషయంలో చెప్పాలంటే, మరి ఈ రీతిగా బిడ్డలు అందరూ కలిసి మనం చూస్తున్నాం. ఏంటంటే, ఆ, విలియం వర్డ్స్వర్త్ అనేటువంటి ఒక గొప్ప వ్యక్తి ఉన్నాడు. Behind a sick, because this service is not a self centered service కదా. వాళ్ళ సొంతంగా కానీ ఇతరుల కొరకు వారు చేసినటువంటి త్యాగం చేసిన, it is a sacrificial service. కాబట్టి it is service to humanity means service to God. మతి పెట్టుకోవాలి, మనుషులకు సేవ చేస్తున్నామంటే దేవునికి చేస్తున్నామని. అందుకని అన్నాడు, దేవునికి ఇచ్చేవాడు మనుషులకి ఇచ్చేవాడు దేవునికి ఇచ్చేవాడు. కాబట్టి దేవుడు అన్నాడు, నేను అన్యాయస్తుని కాదు, నేను తిరిగి.
ಕಾಫಿನ್ ಮೇಲೆ ಒಂದು ಕೋಟ್ ಬರ್ದಿತ್ತು, ಆ ಪೆಟ್ಟಿಗೆ ಮೇಲೆ ಒಂದು ಕೋಟ್ ಬರ್ದಿತ್ತು, "The least thing which you have done to my brother, that is done to me."
The least thing which you have done to my brother, that is done to me. ಅಲ್ಪನಾದ ನನ್ನ ಸಹೋದರ ನೀವೇನಾದ್ರೂ ಮಾಡಿದ್ರೆ ನಂಗೆ ಮಾಡಿದ ಹಾಗೆ. ನಮಗೋಸ್ಕರ ಬದುಕುದು ಬದುಕಲ್ಲ, ಇತರರಿಗೋಸ್ಕರ ಬದುಕುವುದೇ ಬದುಕು. ಅದು ನಿಜವಾದ ಜೀವನ. ನಾವು ತಿಳ್ಕೊಂಡಾಗ ಜನ ಎರಡು ಎರಡು ವಸ್ತುವನ್ನು ಜಡ್ಜ್ ಮಾಡ್ತಾರೆ. ನೀವು ಸಂಪಾದನೆ ಏನು ಸಂಪಾದನೆ ಅದು ಮಾಡೋದಿಲ್ಲ, ನೀವು ಪೆಟ್ಟಿಗೆ ಎತ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಜನ ನಿಮ್ಗೆ ಹಿಂದೆ ಬರ್ತಾರ ಅದು ಜಡ್ಜ್ ಮಾಡ್ತಾರೆ. ಅದು ಮುಖ್ಯ. ಇದೊಂದು ನಮ್ಮ ಲೆಸನ್. ಇವತ್ತಿನ ಈ ಒಂದು ಕಾರ್ಯಕ್ರಮ ನಾವು ಇತರರಿಗೆ ಕೊಡಬೇಕು. Always God loves a cheerful giver. ಹೃದಯಪೂರ್ವಕವಾಗಿ ಯಾವಾಗ ನಾವು ಬಡವರಿಗೆ ಕೊಡ್ತೇವೆ, ಅದೇ ಪರಲೋಕದಲ್ಲಿ ನಮ್ಗೆ ಆಸ್ತಿ ಆಗಿರ್ತದೆ. ಇದನ್ನು ನಾವು ಜ್ಞಾಪಕದಲ್ಲಿ ಇಟ್ಕೊಂಡು.
ಟ್ರಸ್ಟ್ನವರು ಸ್ವಲ್ಪ ಒಂದು ಸ್ವಲ್ಪ ಸಮಯದಲ್ಲಿ ಅವರು ಬಹಳಷ್ಟು ಕಾರ್ಯಗಳನ್ನು ಮಾಡಿದ್ದನ್ನು ಕೇಳಿ ಅದು ಬಹಳ ಒಂದು ಸಂತೋಷವನ್ನು, ಖುಷಿಯನ್ನು ಕೊಡುತ್ತದೆ. ಅದು ಮಾತ್ರವಲ್ಲ, ಅದರ ಮುಖಾಂತರವಾಗಿ ದೇವರ ನಾಮ ಕೂಡ ಮಹಿಮೆ ಹೊಂದಿದ್ದಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಹೇಳ್ತೇನೆ. ಅವರ ಒಂದು ಸಿಂಬಲ್, ಒಂದು ಕೈ ಮೇಲಿಂದಿದೆ, ಒಂದು ಕೈ ಕೆಳಗಿಂದ ಇದೆ. ಯಾರು ನಿರೀಕ್ಷೆ, ಹೋಪ್ ಅಂತ ಹೇಳುವಾಗ ಅದು ನಿರೀಕ್ಷೆ, ನಿರೀಕ್ಷೆ ಇಲ್ಲದೆ ಇರುವಂತವರಿಗೆ, ನಿರೀಕ್ಷೆ ಎಲ್ಲ ಕಳೆದು ನಾವಿನ್ನೇನ್ ಮಾಡಬೇಕು ಅಂತ ಸ್ಥಿತಿಯಲ್ಲಿ ಇರುವಂತವರಿಗೆ ಏನಾದ್ರೂ ಒಂದು ಚಿಕ್ಕ ಸಹಾಯ ಸಿಕ್ಬಿಟ್ರೆ ಅದು ಅವರ ಜೀವಿತದಲ್ಲಿ ದೊಡ್ಡ ಬದಲಾವಣೆಗಳನ್ನು ಅದು ಉಂಟು ಮಾಡುತ್ತದೆ.
ಆಜ್ಞೆಗಳಿದೆ. ಮೊಟ್ಟ ಮೊದಲ ಪ್ರಥಮ ಸ್ಥಾನ ದೇವರಿಗೆ ಕೊಡಬೇಕು. ಎರಡನೇ ಸ್ಥಾನ ನಿಮ್ಮಂತೆ ನಿಮ್ಮ ನೆರೆಯವರನ್ನು ಪ್ರೀತಿಸಬೇಕು. ನಮ್ಮದು ಗೋಲ್ ಇದೆ, ನಿಮ್ಮ ನೆರೆಯವರನ್ನು ಪ್ರೀತಿಸಬೇಕಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿದ್ದವರಲ್ಲ ಮತ್ತು ನಿಮ್ಮ ಬಂಧು ಬಳಗದವರಲ್ಲ, ಸುಖ ಸಂತೋಷದಲ್ಲಿ ಭಾಗವಹಿಸೋರಲ್ಲ. ನಿಮ್ಮ ನೆರೆಯವರನ್ನು ಪ್ರೀತಿಸಬೇಕಂದ್ರೆ ಕಷ್ಟದಲ್ಲಿದ್ದವರಿಗೆ, ದುಃಖದಲ್ಲಿದ್ದವರಿಗೆ, ನಿಸ್ಸಹಾಯದವರಿಗೆ, ನಿರೀಕ್ಷಣೆ ಇಲ್ಲದವರಿಗೆ ನಾವು ಏನಾದರೂ ನಮ್ಮ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟಿಂದ ಸ್ವಲ್ಪ ಮಟ್ಟಿಗಾದರೂ ನಾವು ಏನಾದರೂ ಸಹಾಯ ಮಾಡಬೇಕಂತೇಳಿ ಈ ಒಂದು ಚಾರಿಟೇಬಲ್ ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾವು ನಾಲ್ಕು ವ್ಯಕ್ತಿಗಳನ್ನು ನಾವು ಸೇರಿ ನಾವು ಈ ರೀತಿಯಾಗಿ ನಾವು ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೇವೆ. ಮತ್ತು ಎರಡು ವರ್ಷಗಳಿಂದ ಪ್ರಾರ್ಥನೆ ಮಾಡುತ್ತಾ ಮಾಡುತ್ತಾ ಕೆಳಗೆ ಎರಡು ವರ್ಷಗಳ ನಂತರ ನಾವು ಇದು ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್ ಟ್ರಸ್ಟನ್ನು ನಾವು ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾರ್ಚ್ ಆರು ತಿಂಗಳಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದೇವೆ. ಆ ಅವಧಿಯಲ್ಲಿ ಚುನಾವಣೆ, ಎಮ್ ಎಲ್ ಎ ಚುನಾವಣೆ ಬಂದು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಇನಾಗ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ. ದೇವರ ಚಿತ್ತ ಅನುಸಾರವಾಗಿ, ದೇವರ ಕೃಪೆಯಿಂದ ನಾವು ಹೋದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಕ್ಟೋಬರ್ ಇಪ್ಪತ್ತಾರರಂದು ನಮ್ಮ ಕ್ರಿಶ್ಚಿಯನ್ ಮೈನಾರಿಟಿ ಚೇರ್ಮನ್ ಆದಂಥ ಶ್ರೀಮತಿ ಮೆಟಿಲ್ಡಾ ಡಿಸೋಜಾ ಬೆಂಗಳೂರಿನಿಂದ ಅವರು ಬಂದು ಮತ್ತು ಅನೇಕ ನಮ್ಮ ದಾಂಡೇಲಿ ಪ್ರಾಂತದಲ್ಲಿ ಗಣ್ಯ ವ್ಯಕ್ತಿಗಳಾದಂಥ ಮತ್ತು ರಾಜಕಾರಣ ವ್ಯಕ್ತಿಗಳೊಂದಿಗೆ ಆ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ರಕ್ಷಣಾ ಪೊಲೀಸ್ ಸಿಬ್ಬಂದಿಯವರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದಿನದಂದು ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದು ನಮ್ಮ ಕ್ರಿಶ್ಚಿಯನ್ ಹೋಪ್ ಚಾರಿಟೇಬಲ್. ನಾವೇನು ದೊಡ್ಡ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ.
ಹೀಗಾಗಿ ನಾವು ಅದು ಚಿಕ್ಕ ಕೂಸಿದೆ, ನಾವು ಬೆಳೆಸಬೇಕು. ಇದನ್ನು ಸಸ್ಯವಾಗಿ ಹಾಕಿದ್ದೇವೆ. ಎಲ್ಲ ನಮಗೆಲ್ಲ ಬಯಕೆ ಇದೆ, ದೊಡ್ಡ ಗಿಡವಾಗಿ ಬೆಳೆದು ಒಳ್ಳೊಳ್ಳೆ ಫಲವನ್ನು ಕೊಟ್ಟು ಇತರರಿಗೆ ಒಂದು ಆಶ್ರಯವಾಗಿರಬೇಕಂದ್ರೆ ನಾವು ಇದೊಂದು ಟ್ರಸ್ಟಿನ ಮೂಲದ ಉದ್ದೇಶ ಇದೆ.